ಇ ಎಂ ಬಂದಿದ್ದು ಮೂರು ಗಂಟೆ ಮಟ್ಟ ಇರಬೇಕು, ಮೂರು ಗಂಟೆ ಮೇಲೆ ಒಂದು ಹಾಜರು ಕೊಡಬೇಕು ಅಂತಂದೇಳಿ ಆಯಿತು, ಅದನ್ನು ಮಾಡಿದ್ರು. ಅದನ್ನು ಮಾಡಿಂದ ಬೆಳಿಗ್ಗೆ ಐದು ಗಂಟೆಗೆ ಬಂದವರು ಮೂರು ಗಂಟೆ ಮಟ್ಟ ಕೆಲಸ ಮಾಡ್ತಾರ, ಬಿಡುವೇ ಇರಲ್ಲ. ಒಂದು ಏನು, ಈಗ ನಗರಸಭೆ ಹುಟ್ಟಿತಲ್ಲ ಅವತ್ತಿಂದ ಹಿಡಿದು ಇವತ್ತಿನವರೆಗೇನು ಬರ್ಲಿ ಹಿಡ್ಕೊಂಡು ಕಸ ಹೊಡಿತಾರೆ ನಮ್ಮರೆಲ್ಲ. ಬರ್ಲು ಬೈಕಿ ಬರ್ಲಿ ಹಿಡ್ಕೊಂಡು ಕಸ ಹೊಡಿತಾರೆ. ಇ ಎಂ ಬಂದಿಂದ ನಿತ್ಕೊಂಡು ಹೊಡಿ ಅಂತ ತಂದ್ರ ಬೆಂಗಳೂರು, ಮೈಸೂರು ಆ ಕಡೆಗೆಲ್ಲ ಕೊಡ್ತಾರಲ್ಲ ಅವ್ರು, ಮುಂಚಿಂದನೂ ಆ ಬರಲ್ಲ ಹೊಡಿತಾರ ಅವರು. ಮುಂಚಿಂದನೂ ಅವ್ರು ಅದೇ ಬರಲಲ್ಲೇ ಹೊಡೆಯೋದು ಬೆಂಗಳೂರು ಆ ಭಾಗ ಎಲ್ಲ. ಅವ್ನ ಕೆಲಸನೇ ಮಾಡ್ತಾ ಇಲ್ಲಲ್ಲ. ಹದಿಮೂರು ಕೋಟಿ ರೂಪಾಯಿಗೆ ಒಂದು ಕೆಲಸ, ನಲ್ವತ್ತು ಕೋಟಿ ರೂಪಾಯಿಗೆ ಒಂದು ಕೆಲಸ ಮಾಡ್ತದಲ್ಲ, ಅದನ್ನ ಕೆಲಸ ಅವ್ರ ಹತ್ರ ಯಾರು ದುಡ್ಡು ಇಸ್ಕೊಳ್ತಾರೆ? ಮತ್ತೆ ಅವನ ಹತ್ರ ಯಾಕೆ ಕೆಲಸ ಮಾಡಿ ತಗೊಳ್ತಾ ಇಲ್ಲ ನೀವು? ಅವನು ಯಾರು? ಭ್ರಷ್ಟಾಚಾರ ಭ್ರಷ್ಟಾಚಾರ ಅಂದ್ರೆ ಭಾಳ ಸ್ಟ್ಯಾಂಡರ್ಡಾಗಿ ದುಡ್ಡು ಇಸ್ಕೊಳ್ಳೋದು ಇವರು. ಲೋ ಲೆವೆಲ್ನಾಗೆಲ್ಲ ಭಾಳ ಸ್ಟ್ಯಾಂಡರ್ಡಾಗಿ ಆಯಮ್ ದುಡ್ಡು ಮುಟ್ಟಲ್ಲ, ಭಾಳ ನಿಷ್ಠೆ ಪ್ರಾಮಾಣಿಕತೆ ಆಯಮ್ಮಂದು. ಪೌರ ಕಾರ್ಮಿಕರ ಹತ್ರ ಏಳು ಸಾವಿರ ಇಸ್ಕೊಂತಲ್ಲ ದರಿದ್ರಗಳು, ಇವ್ರಿಗೆ ಮಾನ ಮರ್ಯಾದೆ ಐತ್ರಿ ಇವ್ರಿಗೆ.
ಮರ್ಯಾದೆ ತೆಗಿತಾರ ಪಾಪ.
ಆ ಕೊಟ್ಟು ಬಿಡೋಕೆ ಸಂಬಳ ತಗಂದಿ ಅಂತಲ್ಲ, ದುಡ್ಡು ಕೊಡಲ್ಲ. ಒಂಬೈನೂರು ಜನ ಕಸ್ಮರಿಗೆ ತಂದ್ರೆ ಅದೆಷ್ಟು ಅಷ್ಟಕ್ಕಂದ. ಏಯ್ ಇದ್ರಾಗ ಹೊಡಿಬೇಕು, ಹೊಡಿಲಿದ್ದರಿಗೆ ಸಸ್ಪೆಂಡ್. ಪೌರ ಕಾರ್ಮಿಕರು ಸಸ್ಪೆಂಡ್ ಮಾಡ್ತಾರೆ ಯಾರ? ಈ ರೀತಿಯಾಗಿರ್ತಕ್ಕಂಥ ಹಿಂಸೆ ಕೊಟ್ಕಂತ ಬರ್ತಾ ಇರೋದ್ರಿಂದ ನೋಡ್ರಿ, ಆ ಯಮ್ಮ ಬಂದು ಇಷ್ಟು ದಿವಸ ಆತು, ಅವ್ರ ಕಚೇರಿ ಕೆಲಸ ಮಾಡ್ತಿರ್ತಕ್ಕಂಥ ಸಿಬ್ಬಂದಿಗಳು ನಲವತ್ತೊಂದು ಜನ ಅಮಾನತು ಮಾಡಿದಾರ ಯಮ್ಮ. ಅದರಲ್ಲಿ ಸ್ವಲ್ಪ ಜನ ರಿಲೀವ್ ಮಾಡಿದಾರ, ಮತ್ತೆ ಅಪಾಯಿಂಟ್ ಮಾಡ್ಕೊಂಡಾರ. ಸಣ್ಣ ಪುಟ್ಟ ಕೆಲಸ, ಒಬ್ಬ ಟಪಾಲು ಒಬ್ಬ ಟಪಾಲ್ ತಗೊಳ್ತಾನ, ಇವತ್ತು ಎಷ್ಟು ಟಪಾಲ್ ಬಂದು, ಎಷ್ಟು ಅವ್ರನ್ನ ಅಟೆಂಡ್ ಮಾಡಿದೆ, ಎಷ್ಟು ವಾಪಸ್ ಕಳಿಸಿದೆ, ಇಷ್ಟ ಆದವು, ಇಷ್ಟಕ್ಕಂದ್ರೆ ಇಷ್ಟ ಯಾಕಂದ್ರೆ ಯಾಕೆ ಇಟ್ಕೊಂಡಿರಿ, ಅದಕ್ಕೆ ಸಸ್ಪೆಂಡ್. ಲೂಟಿ ಹೊಡಿತಾ ಇದಾರೆ ಸರ್ ಮಹಾನಗರ ಪಾಲಿಕೆ ಇನ್ಸ್ಪೆಕ್ಟರ್ಗಳು, ದಫೇದಾರ್ಗಳು, ಆಮೇಲೆ ಪರಿಸರ ಅಧಿಕಾರಿಗಳು ಲೈಸೆನ್ಸ್ ಮಾಡ್ತೇನೆ ಅಂತ ಹತ್ತು ಸಾವಿರ ಹದಿನೈದು ಸಾವಿರ ದುಡ್ಡು ಇಸ್ಕೊಳ್ತಾರ. ಆಮ್ಯಾಗ ಅಂಗಡಿಗಳಿಗೆಲ್ಲ ದುಡ್ಡು ಇಸ್ಕೊಳ್ತಾರ. ಇದೇ ಪೌರ ಕಾರ್ಮಿಕರ ಹತ್ರ ಒಬ್ಬರ ಹತ್ರ ಏಳು ಸಾವಿರ ಇಸ್ಕೊಳ್ತಾರಣ್ಣ. ತಿಂಗಳಿಗೆ ಸಂಬಳ ಆದ ತಕ್ಷಣ ಏಳು ಸಾವಿರ ಕೊಡ್ಬೇಕು ಅವ್ರಿಗೆ.
ಯಾರು ಇಸ್ಕೊತಾರೆ?
ಅವ್ರು ಅವ್ರು ಯಾವ ಅವ್ರ ಜವಾಬ್ದಾರಿ ಕೊಟ್ಟವ್ರು ಯಾರಿಗೆ ಒಬ್ಬರಿಗೆ. ಒಂದು ವಾರ್ಡ್ನಾಗ ಹೋಗಿ ಎಷ್ಟು ಜನ, ಒಂದು ವಾರ್ಡ್ನಾಗ ಎಷ್ಟು ಜನ ಇರ್ತಾರ? ಮೂವತ್ತು ಜನ ಇರ್ತಾರ. ಮೂವತ್ತು ಜನ ಅವನ ಹತ್ರ ಹೋಗಿ ಏಳು ಸಾವಿರ ಇಸ್ಕೊಂಬರ್ಬೇಕು ಸಂಬಳ. ಇವತ್ತು ಸಂಬಳ ತಗೊಂಡ್ ಹೋಗಿರ್ತಾರ ಅವರು, ಬೆಳಿಗ್ಗೆ ಹೋಗಿ ಇಸ್ಕೊಂಬರ್ಬೇಕು. ಐದು ಸಾವಿರ ಒಬ್ಬರು ಪ್ಯಾಕೇಜ್ ಅದು, ಐದು ಸಾವಿರ ಒಬ್ಬರಿಗೆ, ಎರಡು ಸಾವಿರ ಒಬ್ಬರಿಗೆ. ಇವತ್ತು ಬೆಳಿಗ್ಗೆ
ಯಾರಿಗೆ ಐದು ಸಾವಿರ ಯಾರಿಗೆ, ಏಳು ಎರಡು ಸಾವಿರ ಯಾರಿಗೆ?
ಒಟ್ಟು ಏಳು ಸಾವಿರ ಇಸ್ಕೊಳ್ತಾರ ಅವರು,
ಹ್ಞೂ ಅಣ್ಣ, ಈಗ ಎರಡು ಸಾವಿರ ಯಾರಿಗೆ, ಐದು ಸಾವಿರ ಯಾರಿಗೆ ಅಂತ.
ಅವ್ರಿಗೆ ಗೊತ್ತದು. ಒಟ್ಟು ಏಳು ಸಾವಿರ ಇಸ್ಕೊಳ್ತಾರ ಅವರು.
ಅಲ್ಲ, ಹೋಗಿ ತಗೊಂತಾರೆ ಯಾರು? ಗುತ್ತಿಗೆದಾರ ತಗೊಂತಾರ, ಕಮಿಷನ್ ತಗೊಂತಿದಾರ, ಅಥವಾ ಮುಖ್ಯ ಅಭಿಯಂತರ ತಗೊಂತಾರೆ? ಯಾರು ತಗೊಂತಿದ್ದಾರೆ?
ಇನ್ಸ್ಪೆಕ್ಟರ್ಗಳು ಅವ್ರ ಒಬ್ಬೊಬ್ರು ಇವತ್ತು ತಗೊಳ್ತಾರ, ಒಬ್ಬರು ನಾಳೆ ತಗೊಳ್ತಾರ. ಅವ್ರು ಬ್ಯಾಂಕಿಗೆ ಹಾಕಿರ್ತಾರ, ಇವತ್ತು ತಗೊಳ್ತಾರ, ನಾಳೆ ತಗೊಳ್ತಾರ. ತಗೊಂಡಾಗ ನಿನ್ನ ಯಾರು ಸಂಬಳ ತಗೊಂಬಂದ ಅಂತ ಕೇಳ್ತಾರ. ನಾವು ತಗೊಂಬಂದು ದುಡ್ಡು ಕೊಡು ಅಂತಾರ.
ಒಬ್ಬರಿಂದ ಏಳು ಸಾವಿರ.
ಒಬ್ಬರಿಂದ ಏಳು ಸಾವಿರ
ಅವ್ರು ಬರೋ ಸಂಬಳ.
ಸಂಬಳ ಸರ್ಕಾರದ ಏನೈತೆ ಅದು ಬರ್ತದೆ ಸಂಬಳ.
ಈಶ್ವರ
ಮೂವತ್ತೊಂಬತ್ತು ಸಾವಿರನ ಐತಿ.
ಈಗ ಈ ಹೊರಗು ಈಗ ಗುತ್ತಿಗೆದಾರನ್ನೇ ಕನ್ಸಿಡರ್ ನೇರ ಪಾವತಿ ಮಾಡಿದ್ರಲ್ಲ, ಅವ್ರು
ನೇರ ಪಾವತಿ ನೇರ ಪಾವತಿ
ನೇರ ಪಾವತಿ ಬಿಡ್ರಿ ಜಾಸ್ತಿ.
ಇಪ್ಪತ್ತೇಳು ಸಾವಿರ ಇಪ್ಪತ್ತೆರಡು ಸಾವಿರ ಕೊಡ್ತಾರೆ ಅವ್ರು.
ಪರ್ಮನೆಂಟ್ದವ್ರಿಗೆ ನಲ್ವತ್ತು ಸಾವಿರ ಗಟ್ಟಲೆ.
ಪರ್ಮನೆಂಟ್ದಾರಿಗೆ ಬಿಡ್ರಿ ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಗಂಟೆ ಐತೆ. ರಿಟೈರ್ಡ್ ಇನ್ನೇನು ಒಂದು ಆರು ತಿಂಗಳ ಒಂದು ವರ್ಷ ಇದ್ದಂಥ ಪೌರ ಕಾರ್ಮಿಕರಿಗೆ ಹೆಚ್ಚು ಕಮ್ಮಿ ಅರವತ್ತು ಸಾವಿರ ಗಂಟೆನೂ ಐತೆ.
ಈ ಮುಂದೆ ಮಾಡ್ತಿದ್ದಾರೆ.
ಈ ರೀತಿ ಆಮ್ಯಾಗ ಅವು ಪರಿಸರ ಅಧಿಕಾರಿ ಇಂಜಿನಿಯರ್ ಎಂಟು ವರ್ಷ ಆತು ಈ ದಾವಣಗೆರೆ ಬಂದ ಪುಣ್ಯಾತ್ಮ ಅಣ್ಣ. ಹೆಚ್ಚುವರಿ ಇವರು ಇವ್ರದ್ದು ಏನು ಕೆಲಸ ಗೊತ್ತೇನು ಸರ್? ಇಲ್ಲಿಂದ ಹಿಡಿದು ಕಸ ಹೊಡ್ಕಂತ ಅಲ್ಲೇ ಹೋಗೋದು, ಗುಂಪಿ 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 ಮಾಡೋದು, ಟ್ಯಾಕ್ಟ್ರಿ ಬಂದ ತಕ್ಷಣ ತುಂಬಿ ಹಾಕೋದು ಕೆಲಸ. ಈ ಕಡೆ ಈ ಗುಂಪಿ ಮಾಡ್ತಾರೆ, ಈ ಕಡೆ ಇಲ್ಲಿ ಭಾಳ ಆತ ಇಲ್ಲೇ ಗುಂಪಿ ಮಾಡ್ತಾರೆ, ಅದಾತ ಮುಂದಕ್ಕೆ ಹೋದ್ರೆ ಅಲ್ಲಿ ಗುಂಪಿ ಮಾಡ್ತಾರೆ, ಹಿಂಗೆಲ್ಲ ಗುಂಪಿ ಮಾಡ್ಕೊಂತ ಹೋಗಾರ. ಹಿಂದೆ ಟ್ಯಾಕ್ಟ್ರಿ ಬರ್ತಾರಲ್ಲ ಲೋಡರ್ಸ್, ಅವ್ರು ತುಂಬ್ಕೊಂತ ಹೋಗೋದು ಅವ್ರ ಕೆಲಸ. ಪೌರ ಕಾರ್ಮಿಕರ ಕೆಲಸ ಏನು? ಕಸ ಹೊಡಿಯೋದು, ಗುಂಪಿ ಮಾಡ್ಕೊಂತ ಹೋಗ್ತಾ ಇರೋದು. ಲೋಡರ್ಸು ಬಂದು ತುಂಬ್ಕೊಂತ ಹೋಗೋದು, ಇಷ್ಟು ಕೆಲಸ. ಇ ಎಮ್ ಬಂದಿಂದ ಒಣ ಕಸ ಮತ್ತು ಹಸಿ ಕಸ ಬೇರ್ಪಡಿಸ್ಬೇಕು. ಯಾರು ಕಸ ಹೊಡೆದಿರ್ತಾರಲ್ಲ ಅವರೇ ಒಣ ಕಸ ಮತ್ತು ಹಸಿ ಕಸವನ್ನು ಬೇರ್ಪಡಿಸ್ಕೊಡ್ಬೇಕು ಅಂತೇಳಿ. ಒಣ ಕಸ ಹಸಿ ಕಸ ಬೇರ್ಪಡ್ಸಕ ನೋಡ್ರಿ ಇಲ್ಲಿ ಇಲ್ಲಿ ಹತ್ತೊಂಬತ್ತು ಕೋಟಿ ಹತ್ತೊಂಬತ್ತು ಲಕ್ಷ ನಲವತ್ತೊಂದು ಹತ್ತೊಂಬತ್ತು ಕೋಟಿ ಹತ್ತೊಂಬತ್ತು ಲಕ್ಷ ನಲವತ್ತೊಂದು ಸಾವಿರ ರೂಪಾಯಿಗೆ ಟೆಂಡರ್ ಕೊಟ್ಟದ್ರ ಒಬ್ಬರಿಗೆ ಏಜೆನ್ಸಿಗೆ. ಅವ್ರ ಕೆಲಸ ಏನು? ಇಲ್ಲಿ ಯಥಾಸ್ಥಿತಿ ಹೆಂಗಿರ್ತೈತೆ ಹಂಗೇ ಕಸ ತಗೊಂಡೋಗಿ ಕಾಂಪೋಸ್ಟ್ಗೆ ಹಾಕ್ಬೇಕು ಲಾರಿಯರು. ಅವನು ಅಲ್ಲಿ ಹಸಿ ಕಸ ಒಣ ಕಸ ಬೇರ್ಪಡಿಸಿ ಅದನ್ನ ಗೊಬ್ಬರ ಮಾಡ್ಬೇಕು. ಗೊಬ್ಬರ ಟೈಪ್ ಮಾಡಿ ಅದನ್ನ ಪ್ಯಾಕೇಜ್ ಮಾಡಿ ರೈತರಿಗೆ ಕೆಲಸ ಮಾಡ್ರಿ, ಕೋಟಿ ಗಂಟ್ಲೆ ದುಡ್ಡು ಕೊಡ್ತೀರಿ ನೀವು ಅಂತ ನಾನು ಕೇಳಿದ್ಕ ಅವ್ನು ಕೆಲಸ ಮಾಡ್ತಾನೆ. ಯಾರು ಹೇಳಿದ್ ಕೆಲಸ ಮಾಡಲ್ಲ ಅಂತ ಹೇಳಿದ್ರು. ಅಲ್ಲಿ ಹೋಗೋಣ ಬರ್ರಿ ಅಂತ ಹೋದ್ವಿ, ಅಲ್ಲಿ ಏನೇನಿಲ್ಲ. ಆಮ್ಯಾಗ ಇವ್ರೇನು ಹೇಳಿದ್ರು, ಹಿಂಗೆ ಹೇಳಿದಾರೆ ಇವ್ರೇನು ಹೇಳಿದ್ರು, ಹೌದು ಅಲ್ಲಿ ಹೋಗಿ ಅವ್ರ ಗುಂಡಿಗೆ ಹಾಕೋದು ನಿಜ, ನಾವು ಅದನ್ನ ಹೋಗಿ ನೋಡಿದ್ವಿ, ನೀವು ಹೇಳಿದ ಸತ್ಯ ಐತಿ, ಹಂಗಾಗಿ ನಾವೇನು ಮಾಡಿದ್ವಿ ಅಂದ್ರ ಅವನ ಕೆಲಸ ನಿಲ್ಲಿಸ್ಬಿಟ್ವಿ. ಅವನು ಹಾಕಿದ್ದು ಏನು ಹಾಕ್ಯಾನಲ್ಲ, ಇಲ್ಲಿ ತನಕ ಹಾಕ್ಯಾನಲ್ಲ, ಅದನ್ನ ಅವನೇ ಖರ್ಚಿನಿಂದ ಅವನೇ ವಾಹನದಿಂದ ತಗೊಂಡೋಗಿ ಬೇರೆ ಕಡೆಗೆ ಹಾಕಿ ಕೆಲಸನ ಕರೆಕ್ಟಾಗಿ ಮಾಡೋವರೆಗೇನು ಅವನಿಗೆ ನಾವು ಬಿಲ್ ಕೊಡಲ್ಲ ಅಂತೇಳಿ ನನಗೆ ಹಿಂಬರ ಕೊಟ್ಟಿದಾರೆ.
ಯಾವಾಗ?
ಇದು ಯಾವಾಗ ಕೊಟ್ಟಾರಣ ಅಂದ್ರ ಎಂಟು ಎಂಟು ಇಪ್ಪತ್ತೈದರ ಕೊಟ್ಟಾರ. ಅವನಿಗೆ ಬಿಲ್ಲ ನಿಲ್ಸಿಲ್ಲ, ಕಂಟಿನ್ಯೂಷನ್ ಮಾಡಲ್ಲ. ಹತ್ತೊಂಬತ್ತು ಕೋಟಿ ಇದು ಒಂದು ಪ್ಯಾಕೇಜು, ಇನ್ನೊಂದು ನಲ್ವತ್ತೊಂದು ಕೋಟಿ ಐತಿ, ಇದೇ ಕೆಲಸ ಅವ್ರದ್ದು. ಇವ್ರ ಮೇಲೆ ಕ್ರಮ ತಗೊಳಮ್ಮ ಅಂತ ಹೇಳಿದ್ರ ಬಡಪಾಯಿಗಳು ಪೌರ ಕಾರ್ಮಿಕರು ಹಿಂಸೆ ಮಾಡ್ತಾಳಲ್ರಿ ಅವಳು.
ಹಾಕಿರ್ಬೇಕು ನೋಡಿ ಸರ್.
ಆ ಮಕ್ಕಳು ಶಿಕ್ಷಣ ಇಲ್ಲ, ಅವ್ರಿಗೆ ಆರೋಗ್ಯ ಇಲ್ಲ, ಅವ್ರ ಕುಟುಂಬದ ನಿರ್ವಹಣೆ ಇಲ್ಲ. ಬೆಳಿಗ್ಗೆ ಐದು ಗಂಟೆಗೆ ಬಂದು ಆ ಇಡೀ ಊರನ್ನು ಕಸ ಹೊಡೆದು ಕಾಯಿಲೆಗಳು ಬಿದ್ದು ಸತ್ತೋಗ್ತಾ ಇದಾರ ಜನ. ಅವರಿಗೆ ಕೊಡ್ಬೇಕಾಗಿರೋದು ಕೊಡ್ತಾ ಇಲ್ಲ, ಅವ್ರಿಗೆ ಏನು ಸೌಲಭ್ಯಗಳಿಲ್ಲ. ಅಲ್ಲಮ್ಮ ಅವ್ರ ಕಡೆಗೆ ಗಮನ ಕೊಡಮ್ಮ ಅಂತ ಹೇಳಿದ್ರ ಅವರು ಹೋಗಿ ಹೇಳಿದ್ರ ಮಾಡೋದಾದ್ರ ಮಾಡ್ರಿ, ನಾನು ಹೇಳ್ದಂಗೆ, ಇಲ್ಲಾಂದ್ರೆ ರಾಜೀನಾಮೆ ಬರೆದು ಕೊಟ್ಟು ಹೋಗ್ರಿ ಅಂತ ಹೇಳ್ತಾರೆ.
ಈ ನಲವತ್ತೊಂದು ಜನರಲ್ಲಿ ಪೌರ ಕಾರ್ಮಿಕರು ಎಷ್ಟು?
ಪೌರ ಅದು ಒಂದು ಹೇಳ್ತಾನೆ, ಕರ್ನಾಟಕದ ಇತಿಹಾಸದಾಗ, ದಾವಣಗೆರೆ ಇತಿಹಾಸದಾಗ ಮುನ್ಸಿಪಾಲ್ಟಿ ನಮ್ಮ ನಗರಸಭೆ ಇತ್ತಲ್ಲ, ನಗರಸಭೆ ಇತಿಹಾಸದಾಗ ಮಹಾನಗರ ಪಾಲಿಕೆ ಇತಿಹಾಸ ಪೌರ ಕಾರ್ಮಿಕರನ್ನ ಅಮಾನತ್ ಇಟ್ಟಿರ್ತಕ್ಕಂಥ ಉದಾಹರಣೆಗಳೆಲ್ಲ ಇ ಎಂ ನಾಲ್ಕು ಜನ ಅಮಾನತ್ ಮಾಡಿದವರು.
ನಾಲ್ಕು
ಆ
ನಾಲ್ಕು.
ಯಾವ ಆಧಾರದ ಮೇಲೆ ಅವ್ರೇನು ಲಂಚ ಇಸ್ಕೊತಾರ? ಹಾ ಅವ್ರೇನು ಅವ್ರಿಗೆ ಕೊಟ್ಟಿರ್ತಕ್ಕಂಥ ಪೌಡ್ರುಗಳು ತಗೊಂಡೋಗಿ ಮಾರ್ತಾರ? ಏನೇನಿಲ್ಲ, ಕರೆಕ್ಟಾಗಿ ಬರಲಿಲ್ಲ, ನಾನು ಹೇಳ್ದೆ ಕೆಲಸ ಮಾಡಲಿಲ್ಲ, ಕಸ್ಮರಿಗೆ ಇಟ್ಕೊಳ್ಳಿಲ್ಲ ಅನ್ನೋಂತ ಆರೋಪ ಮಾಡಿ. ಆವಾಗ ಮುಂಚಿಂದನೂ ದಾವಣಗೆರೆ ಮ ನಗರಸಭೆ ಮುಂಚಿಂದನೂ ಒಂದೇನಂದ್ರ ರಿಟೈರ್ಡ್ ಆಗ್ತಾರಲ್ಲ, ಇನ್ನೊಂದು ವರ್ಷ ಆರು ತಿಂಗಳೇ ಇರ್ತದೆ ಅವರಿಗೆ ಮಂಡಿ ನೋವು, ಸೊಂಟ ನೋವು, ಬಿ ಪಿ, ಶುಗರು ಕಾಯಿಲೆಗಳು, ಶ್ವಾಸಕೋಶ ತೊಂದರೆ ಇವೆಲ್ಲ ಇರ್ತಾವೆ. ವರ್ಷಗಂಟ್ಲೆ ರಜೆ ಕೊಡಲ್ಲ ಅವ್ರಿಗೆ, ಆರು ತಿಂಗಳ ಗಂಟಲೆ ರಜೆ ಕೊಡಲ್ಲ. ಅವ್ರು ಏನು ಮಾಡ್ತಾರ, ಮನೆಗಿದ್ದಾರನ್ನ ಯಾರನ್ನೊಬ್ಬರನ್ನ ಕಳಿಸ್ತಾರ, ಮನೆಗಿದ್ದಾರನ್ನ ಯಾರನ್ನೊಬ್ಬರನ್ನ ಕಳಿಸಿ ಹೋಗಿ ಕೆಲಸ ಮಾಡ್ಕೊಂಬರಪ್ಪ ಅಂತ ಹೇಳ್ತಾರೆ. ಇದು ಮುಂಚಿಂದ ನಡ್ಕೊಂತ ಬಂದೈತಿ. ಇದು ಎಷ್ಟೋ ಜನ ಮನೆ ಕೂತ್ಕೊಂಡ ರಿಟೈರ್ಡ್ ಆಗಿಬಿಟ್ರಣ, ಮನೆ ಕೂತ್ಕೊಂಡ ರಿಟೈರ್ಡ್ ಆಗಿದ್ದು ನೋಡಿದೇವೆ ನಾವು. ಇದನ್ನ ಇವ್ರನ್ನ ಯಾವುದೇ ಕಾರಣಕ್ಕೂ ನೀನೇ ಬರ್ಬೇಕು, ನಿನ್ನ ರೋಡ್ನಾಗ ಸಾಯಿ ನನಗೇನ ಇಲ್ಲ ರಾಜೀನಾಮೆ ಕೊಟ್ಟು ಹೋಗು. ಇಷ್ಟು ಒಂದು ಕ್ರೂರಿತನನ ಒಬ್ಬ ಅಧಿಕಾರಿಗೆ, ಅವ್ರ ಸಿಬ್ಬಂದಿಗಳವರು ಊರು ಸ್ವಚ್ಛ, ಇವ್ರಿಗೆ ಪ ಇವ್ರಿಗೆ ಪ್ರಶಸ್ತಿ ಬಂತ್ರಲ್ಲ, ಡೆಲ್ಲಿಯಾಗ ಹೋಗಿ ಇಸ್ಕೊಂಬಂದ್ರು ಹೋಗಿ, ಯಾರು ಯಾ ಯಾರು ಈ ಇ ಎಂ ಕಸ ಹೊಡೆದತ್ತಾ, ಇ ಎಂ ಚರಂಡಿ ತೆಗೆದತ್ತಾ, ಇ ಎಂ ಬಾತ್ರೂಮ್ ತೊಳೆದತ್ತಾ, ಡೆಲ್ಲಿಯಾಗ ಹೋಗಿ ಪ್ರಶಸ್ತಿ ಇಸ್ಕೊಂಬಂದ್ರಲ್ಲಪ್ಪ ಇವರೆಲ್ಲರೂ ಹೋಗಿ. ಮಾನವೀಯತೆ ಬೇಡ ಮನುಷ್ಯನಿಗೆ. ಎಷ್ಟು ಜನ ನಾವು ಕಮಿಷನರ್ ನೋಡಿಲ್ರಿ? ಸುಮಾರು ಮೂವತ್ತು ಜನ ಮೂವತ್ತೈದು ಜನ ಕಮಿಷನರ್ ಬಂದು ಹೋದ್ರು. ಮಕ್ಕಳು ನೋಡ್ಕೊಂತದ್ರು ನೋಡ್ಕೊಂತದ್ರು ಪೌರ ಯುವಕರ ಇಷ್ಟೆಲ್ಲ ಯೋಗಕ್ಷೇಮ ವಿಚಾರ ಮಾಡ್ತಾರೆ ಕಮಿಷನರ್ಗಳು ಅವರೆಲ್ಲರೂ. ಏನು ದರ್ಪ! ಅದಕ್ಕೆ ನಾನು ಹೇಳೋದು, ಜಿಲ್ಲಾ ಮಂತ್ರಿಗಳಿಗೆ ಹೇಳ್ತಾನೆ, ಎಂ ಪಿಗಳಿಗೆ ಹೇಳ್ತಾನೆ, ಇವ್ರನ್ನ ಯಾಕೆ ಇಟ್ಕೊಂಡಿರಿ? ಜನ ನಿಮ್ಮ ಮೇಲೆ ಅನುಮಾನ ಪಡ್ತಾ ಇದಾರ ಸರ್, ಜನ ನಿಮ್ಮ ಮೇಲೆ ಅನುಮಾನ ಪಡ್ತಾ ಇದಾರ. ಅಧಿಕಾರಿಗಳು ಇವತ್ತು ಒಕ ಇವತ್ತು ಇರ್ತಾರ, ನಾಳೆ ಹೋಕಾರ. ನಾವು ಈ ಜನ ನಿಮ್ಮ ನಿಮ್ಮ ಜೊತೆಗಿರೋದು, ಈ ಪೌರ ಕಾರ್ಮಿಕರು ನಿಮ್ಮ ಜೊತೆಗಿರೋದು. ಯಾವುದೇ ಕಾರಣಕ್ಕೂ ಇ ಎಂ ಅನ್ನು ಇನ್ನು ಒಂದು ತಿಂಗಳೊಳಗೆ ನೀವು ಕಳಿಸ್ಲಿಲ್ಲ ಅಂತ ಹೇಳಿದ್ರೆ ಮಹಾನಗರ ಪಾಲಿಕೆನ ಮುತ್ತಿಗೆ ಹಾಕ್ತಾವ ನಾವು, ನಿಮ್ಮ ಕಚೇರಿನೂ ಮುತ್ತಿಗೆ ಹಾಕ್ತವಿ.
ಪೌರ ಕಾರ್ಮಿಕರನ್ನ ಇ ಎಮ್ನಿಂದ ರಕ್ಷಣೆ ಮಾಡ್ಬೇಕು ನೀವು, ಅವ್ರ ಯೋಗಕ್ಷೇಮ ಕೇಳ್ಬೇಕು ನೀವು. ಭಾಳಷ್ಟು ಜನ ಏನೇನೋ ಮಾತಾಡ್ತಾ ಇದಾರ. ಅಯ್ಯಮ್ಮನ್ ಇಲ್ಲಿ ಇಟ್ಕೊಂಡಿದ್ರಿಂದ ಮೂರು ವರ್ಷ ಆತಲ್ಲ, ಯಾಕಿರ್ಬೇಕು?
ಪೌರ ಕಾರ್ಮಿಕ ಪೌರ ಕಾರ್ಮಿಕ ಸಂಘಟನೆಗಳಿದಾವಲ್ಲ, ಅವು ಯಾಕೆ ಬಂದ್?
ಆಮೇಲೆ ಆಪಾದನೆಗಳು ಅದಾವಲ್ಲ. ಪೌರ ಕಾರ್ಮಿಕ ಸಂಘಟನೆಗಳು ನಾಲ್ಕನೇ ತಾರೀಕು ಬ ಮುನ್ ಇದನ್ನ ಮಾಡ್ತಾ ಇದಾರೆ, ಧರಣಿ ಮಾಡ್ತಾ ಇದಾರೆ ಅಯ್ಯಮ್ಮನ ವಿರುದ್ಧ. ನಾಲ್ಕನೇ ತಾರೀಕು, ಮುಂದಿನ ತಿಂಗಳ ನಾಲ್ಕನೇ ತಾರೀಕು ಪೌರ ಕಾರ್ಮಿಕರು ಧರಣಿ ಮಾಡ್ತಾ ಇದಾರ. ಹಾಗಾಗಿ ನಾನು ಹೇಳೋದೇನಂದ್ರೆ ಈಗ.